Channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಚಿಕ್ಕ ಡಿಸ್ಕಷನ್. ಅದೇನು ಅಂದರೆ, ಈಗ ಸಖತ್ ಸಮ್ಮರ್, ಸಖತ್ ಬಿಸಿಲು ನಾವು ಅನುಭವಿಸ್ತಾ ಇದ್ದೀವಿ. ಇವತ್ತು ಒಂದು ಪುಟ್ಟ ಡಿಸ್ಕಷನ್. ಅದೇನು ಅಂದರೆ, ತುಂಬ ಬಿಸಿಲು, ಲಿಟ್ರಲಿ ಸಮ್ಮರ್ ಸೀಸನ್. ಓಕೆ, ಈಗ ಇನ್ನೇನು ಮಕ್ಕಳ ಎಕ್ಸಾಮ್ಸ್ ಸ್ಟಾರ್ಟ್ ಆಗಿದೆ, ಕೆಲವು ಮಕ್ಕಳದೆಲ್ಲ ಮುಗ್ದಿದೆ, ಕೆಲವು ಮಕ್ಕಳದೆಲ್ಲ ಮುಗಿತಾ ಬರ್ತಾ ಇದೆ. ಸೊ ಇಂತಹ ಟೈಮಲ್ಲಿ ಮಕ್ಕಳ ಬಗ್ಗೆ ಯಾವ ರೀತಿ ಎಚ್ಚರಿಕೆ ವಹಿಸ್ಕೋಬೇಕು ಹಾಗೂ ನಮ್ಮ ಬಗ್ಗೆ ನಾವು ಯಾವ ರೀತಿ ಟೇಕ್ ಕೇರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ಈಗ ಸಮ್ಮರ್ ಸೀಸನ್, ಎಕ್ಸಾಮ್ಸ್ ಎಲ್ಲ ಮುಗೀತು. ಮಕ್ಕಳಂತೂ ಖಂಡಿತವಾಗಿಯೂ ಆಟಾಡಕ್ಕೆ ಹೋಗೇ ಹೋಗುತ್ತವೆ, ನಮ್ಮ ಮಾತಂತೂ ಕೇಳಲ್ಲ. ಇಷ್ಟು ದಿನ ಓದ್ಕೊಂಡಿದ್ದೀವಿ, ಹೆಕ್ಟಿಕ್ ಆಗಿದೆ, ನಮಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕು ಅಂತ ಖಂಡಿತವಾಗಿಯೂ ಆಚೆ ಕಡೆ ಆಟಾಡಕ್ಕಂತೂ ಹೋಗೇ ಹೋಗುತ್ತವೆ. ಹೋಗಬಾರ್ದು ಅಂತ ಅನ್ನಲ್ಲ, ಹೋಗಬೇಕು ಮಕ್ಕಳು ಆಟಾಡಲಿಕ್ಕೆ. ಬಟ್ ಬಿಸಿಲನ್ನು ನೋಡಿಕೊಂಡು ಮಕ್ಕಳನ್ನ ಆಟಾಡಕ್ಕೆ ಕಳಿಸಿ. ಓಕೆ, ತುಂಬ ಬಿಸಿಲಿದೆ, ಡಿಹೈಡ್ರೇಷನ್ ಆದರೆ ತುಂಬಾ ಕಷ್ಟ, ಸನ್ ಟ್ಯಾನ್ ಆಗುತ್ತೆ, ಸಣ್ಣ ಒಂದು ರೇಸ್ ಬಿದ್ದು ತುಂಬಾ ಸ್ಕಿನ್ ಡ್ಯಾಮೇಜ್ ಆಗುತ್ತೆ, ಸಿನ್ ಸ್ಕಿನ್ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಎಲ್ಲ ಇದೆ. ಸೊ ಆದಷ್ಟು ಮಕ್ಕಳಿಗೆ ಸನ್ಸ್ಕ್ರೀನ್ ಲೋಷನ್ ಹಚ್ಬಿಡಿ. ಸ್ನಾನ ಆದ ಕೂಡಲೇ ಸನ್ಸ್ಕ್ರೀನ್ ಲೋಷನ್ ಹಚ್ಚಿ ಬೇಕಾದರೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಬಿಡಿ, ಸ್ವಲ್ಪ ಎಳೆ ಬಿಸಿಲಲ್ಲಿ ಬಿಡಿ. ಆಮೇಲೆ ಒಂದು ನಿಯರ್ಲಿ ಒಂದು ನೈನ್ ನೈನ್ ಥರ್ಟಿಗೆ ಆವಾಗಲೇ, ಮಾರ್ನಿಂಗ್ ನೈನ್ ನೈನ್ ಥರ್ಟಿಗೆ ಸಖತ್ತು ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ ಆವಾಗಲೇ. ಆದಷ್ಟು ಮಕ್ಕಳನ್ನ ಆಚೆ ಕಡೆ ಬಿಡಲೇಬೇಡಿ, ಓಕೆನಾ? ಮತ್ತು ಬೇಕಾದರೆ ಇಳಿ ಬಿಸಿಲು ಆದಮೇಲೆ ಸ್ವಲ್ಪ ಸಂಜೆ ಟೈಮಲ್ಲಿ ಬೇಕಾದರೆ ಆಟ ಆಡ್ಲಿಕ್ಕೆ ಬಿಡಿ, ಸನ್ಸ್ಕ್ರೀನ್ ಲೋಷನ್ ಹಚ್ಚಿ ಆಟ ಆಡ್ಲಿಕ್ಕೆ ಬಿಡಿ. ಚೆನ್ನಾಗಿ ಹೈಡ್ರೇಟ್ ಮಾಡಬೇಕು ಮಕ್ಕಳನ್ನ, ಚೆನ್ನಾಗಿ ನೀರು ಕುಡಿಸ್ಬೇಕು, ಎಳ್ನೀರು ಕುಡಿಸ್ಬೇಕು. ಐಸ್ ಕ್ರೀಮ್ಸ್ ಅದು ಇದು ತುಂಬ ಜಾಸ್ತಿ ಕೊಡೋಕ್ಕೆ ಹೋಗ್ಬೇಡ್ರಿ. ಪ್ರಿಸರ್ವೇಟಿವ್ಸ್ ಎಲ್ಲ ಜಾಸ್ತಿ ಇರುತ್ತೆ, ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, what ever packed ಆಗಿರುವಂತಹ ಜ್ಯೂಸ್, ಕೂಲ್ ಡ್ರಿಂಕ್ಸ್ ಯಾವುದು ಕೊಡಬೇಡಿ. ಆದಷ್ಟು ಫ್ರೆಶ್ ಫ್ರೂಟ್ ಜ್ಯೂಸ್ನ ಮಕ್ಕಳಿಗೆ ಕೊಡುವಂತಹ ಒಂದು ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ಮನೇಲೇ ಮಾಡ್ಕೊಂಡ್ಬಿಡ್ಬೋದು ಅಲ್ವಾ? ಎಳ್ನೀರು ಕೊಡೋದು ತುಂಬಾನೇ ಮುಖ್ಯ. ಎಳ್ನೀರು ಕುಡಿಸ್ರಿ, ನೀವು ಕುಡೀರಿ. ಓಕೆ, ಆ್ಯಂಡ್ ಆದಷ್ಟು ಹೀಟ್ ಆಗಿರುವಂತಹ ಪದಾರ್ಥವನ್ನು ಮಕ್ಕಳಿಗೆ ಕೊಡೋದಕ್ಕೆ ಹೋಗಲೇಬೇಡಿ. ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಈ ಸೀಸನಲ್ಲಿ ಸ್ವಲ್ಪ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ರೇರ್ಲಿ ಕೊಡಿ, ತಿನ್ನುವಂಥವ್ರು ರೇರ್ಲಿ ಕೊಡಿ, ಇನ್ನು ತಿಂದೇ ಇರುವಂಥವ್ರು ನೋ ಪ್ರಾಬ್ಲಮ್. ಸೊಪ್ಪು, ತರಕಾರಿಗಳು, ಹಣ್ಣುಗಳು ಈ ಟೈಮಲ್ಲಿ ಜಾಸ್ತಿ ಕುಡಿಬೇಕು. ಎಸ್, ನಮ್ಗೆ ಯಾವುದು ಆಗಲಿಲ್ವಪ್ಪ ಅಂತಂದರೆ ಅಟ್ಲೀಸ್ಟ್ ನೀವು ಬಾಳೆಹಣ್ಣನ್ನಾದರೂ ಮಕ್ಕಳಿಗೆ ಡೈಲಿ ಕೊಡಿ. ಆ್ಯಂಡ್ ನಿಂಬು ಜ್ಯೂಸ್ ಅಂತೂ ಮಕ್ಕಳಿಗೆ ಕೊಟ್ಟೇ ಕೊಡಬೇಕು, ಪ್ರತಿದಿನ ಕೊಡಿ. ತುಂಬ ಒಳ್ಳೆ the best result ಕೊಡುತ್ತೆ ಆ್ಯಂಡ್ ತುಂಬ ಇಫೆಕ್ಟಿವ್ ಆಗಿರುವಂಥ ಕೆಲಸ ಮಾಡುತ್ತೆ ನಿಂಬೆಹಣ್ಣಿನ ಶರ್ಬತ್. ಸೊ ನೀವು ಮಕ್ಕಳಿಗಂತೂ ಈ ರೀತಿ ಟೇಕ್ ಕೇರ್ ಮಾಡಲೇಬೇಕು. ಬಾರ್ಲಿ ಗಂಜಿಯನ್ನು ಕೊಡಿ ಮಕ್ಕಳಿಗೆ. ಬಾರ್ಲಿ ಗಂಜಿ ಯಾವ ರೀತಿ ಮಾಡಬೇಕು ಅಂತ ಕಮಿಂಗ್ ಎಪಿಸೋಡ್ಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಖಂಡಿತವಾಗಿಯೂ. ತುಂಬಾ ತಂಪು ಕೊಡುತ್ತೆ ಬಾರ್ಲಿ ಗಂಜಿ. ಆ್ಯಂಡ್ then ಸ್ವಲ್ಪ ಬಿಸಿ ಬಿಸಿಯಾಗಿರುವಂತಹ, ಅಂದರೆ ಹಬ್ಬ ಏನು ಸ ಬಿಸಿಲು, ಬಿಸಿ ಬಿಸಿ ಆಗಿರುವಂತಹ ಊಟ ನಾವು ತಿನ್ನೋಕ್ಕಾಗಲ್ಲ ಅಂತಂದರೆ ಪ್ಲೀಸ್, ತುಂಬ ಬಿಸಿ ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಸ್ವಲ್ಪ ಬೆಚ್ಚಗೆ ಇರುವಂತಹ ಊಟವನ್ನೇ ಮಾಡಬೇಕು ಮೂರು ಹೊತ್ತು. ಓಕೆ, ಸೊ ಈಗ ಮಕ್ಕಳಂತೂ ಮನೇಲಿರ್ತವೆ, ಜಂಕ್ ಫುಡ್ಸ್ ಬೇಕು, ಗೋಬಿ ಮಂಚೂರಿ, ಪಿಜ್ಜಾ, ಪಾನಿಪುರಿ ಎಲ್ಲ ಬೇಕು ಅಂತ ಹಠ ಮಾಡ್ತೀವಿ. ಪ್ಲೀಸ್ ಅದನ್ನೆಲ್ಲ ಕೊಡಲೇಬೇಡಿ. No, big no for those junk foods. ಚೆನ್ನಾಗಿ ಆಟ ಆಡಿಸಿ, ಚೆನ್ನಾಗಿ ನೀರು ಕುಡಿ ಕೊಡಿಸಿ ಮಗಳು ಮಕ್ಕಳಿಗೆ. ನೀರಿನ ಬಾಟ್ಲು, ಫ್ರೆಶ್ ಆಗಿರುವಂತಹ ನೀರು ಕುಡೀರಿ, ಕುಡಿಸ್ರಿ. ಫ್ರೆಶ್ ಬಾಟಲ್ ಬಾಟಲ್ಸ್ನ ಆಗಾಗ ತೊಳಿತಾ ಇರಿ. ನಿಮ್ಮ ಸುತ್ತಮುತ್ತಲಿನ ವಾತಾವರಣನ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಸಂಜೆ ಆಗಲಿ ಬೆಳಗ್ಗೆ ಆಗಲಿ ಬಿಡಬೇಕಾದ್ರೆ ಮಕ್ಕಳನ್ನ ಆಟ ಆಡಲಿಕ್ಕೆ ಆದಷ್ಟು ನೀವು ಸ್ಕಿನ್ ಕೇರ್ ಲೋಷನ್ ಹಚ್ಚಿ ಆ್ಯಂಡ್ ಮಸ್ಕಿಟೋ ರೆಪೆಲೆಂಟ್ ಹಚ್ಚಿ ಕಳಿಸ್ಬೇಕು. ಗುಡ್ ನೈಟ್ ಸಿಗುತ್ತೆ ಮಸ್ಕಿಟೋ ರೆಪೆಲೆಂಟ್, ಅದನ್ನ ಹಚ್ಚಿ ಕಳಿಸಿದ್ರೆ ಬೆಳಗ್ಗೆನೇ ಆಗಲಿ ಸಂಜೆನೇ ಆಗಲಿ ಹಚ್ಚಿ ಕಳಿಸಿದ್ರೆ ಸ್ವಲ್ಪ ಮಕ್ಕಳಿಗೆ ತುಂಬ ಪ್ರೊಟೆಕ್ಟಿವ್ ಶೀಲ್ಡ್ ಇದ್ದಂಗೆ ಇರುತ್ತೆ. ಸೊಳ್ಳೆಗಳಿಂದ ನಾವು ನಮ್ಮ ಮಕ್ಕಳನ್ನ ಕಾಪಾಡ್ಕೋಬಹುದು. ಆ್ಯಂಡ್ then ಇನ್ನು ದೊಡ್ಡವರ ವಿಚಾರ. ನೀವು ದೊಡ್ಡವರು, ನಾವು ಮನೇಲೇ ಇರ್ತೀವಿ, ಎಲ್ಲೂ ಹೋಗಲ್ಲ ಅಂತ ಅಂದರೂ ಕೂಡ ಅಟ್ಲೀಸ್ಟ್ ಟೂ ಅವರ್ಸ್ಗೆ ಒಂದು ಸಾರಿ ಆದರೂ ನೀವು ಸನ್ಸ್ಕ್ರೀನ್ ಲೋಷನ್ ಹಚ್ಚಲೇಬೇಕು friends. Yes, it is must. Two ಅವರ್ಸಿಗೆ ಒಂದ್ಸರಿ ನೀವು ಸನ್ಸ್ಕ್ರೀನ್ ಲೋಷನ್ ಹಚ್ಚಲೇಬೇಕು. ಮನೆಯಲ್ಲಿ ನೀವು ಪ್ರತಿದಿನ ಸ್ನಾನ ಮಾಡಬೇಕು. ಆದಷ್ಟು ನೀವು ಸಾಧ್ಯವಾದರೆ ಮಕ್ಕಳಿಗೆ ಆಗಲಿ ನಿಮಗೆ ಆಗಲಿ ದಿನಕ್ಕೆ ಎರಡು ಸಾರಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. I insist. ಬೆಳಗ್ಗೆ ಒಂದು ಸಾರಿ, ಸಂಜೆ ಮಲಗುವ ಮುಂಚೆ ಒಂದು ಸಾರಿ. ಓಕೆ, ಈ ಒಂದು ಸೀಸನಲ್ಲಿ ತುಂಬ ಹೊಟ್ಟೆ ತುಂಬ ಊಟ ಮಾಡೋದು ಬೇಡ. ಯಾಕಂದರೆ ತುಂಬ ಡೈಜೆಸ್ಟ್ ಡೈಜೆಷನ್ ಇರ್ತಲ್ಲ, ಅದು ಸ್ವಲ್ಪ ಆಗೋದು ಕಷ್ಟ ಈ ಒಂದು ಸಮ್ಮರಲ್ಲಿ. ಮಿತವಾಗಿರುವಂತಹ ಹೆಲ್ದಿಯಾಗಿರುವಂತಹ ಆಹಾರವನ್ನು ಇಂಟೇಕ್ ಮಾಡೋದು ತುಂಬಾ ಒಳ್ಳೆಯದು. ಆದಷ್ಟು ನಿಮ್ಮ ಅಡಿಗೆಗಳಲ್ಲಿ ಸೊಪ್ಪು ತರಕಾರಿಗಳನ್ನ ಯೂಸ್ ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತ ನಾನು ಅಂತೀನಿ. ನಿಮ್ಮ ಬಾಡಿನ ಹೈಡ್ರೇಟ್ ಆಗಿಟ್ಕೊಳ್ಳಿ. ಆಗಿಂದಾಗೆ ಆಗಿಂದಾಗೆ ಹತ್ತು ನಿಮಿಷಕ್ಕೊಂದ್ಸರಿ ಒಂದೊಂದು ಗ್ಲಾಸ್ ನೀರು ಕುಡಿತಾ ಇರಿ. Fridge water no, big no to the fridge water. Fridge water ತುಂಬ ಶೆಕೆ ಇದೆ, ನಾವು ಫ್ರಿಜ್ಜಲ್ಲಿ ಬಾಟಲ್ಸ್ ಇಟ್ಬಿಟ್ಟಿದ್ದೀವಿ, ಅದನ್ನ ಇಂಟೇಕ್ ಮಾಡ್ತೀವಿ. ಪ್ಲೀಸ್ ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಫ್ರಿಜ್ ವಾಟರ್ ಒಳ್ಳೇದಲ್ಲ. ಎಕ್ಸ್ಕ್ಯೂಸ್ ಮೀ, ಫ್ರಿಜ್ ವಾಟರ್ ಆರೋಗ್ಯಕ್ಕೆ ಒಳ್ಳೇದಲ್ಲ. ಯಾಕಂದರೆ ನಮ್ಮ ಬಾಡಿ ತುಂಬ ಈ ಒಂದು ಸಮ್ಮರಲ್ಲಿ ತುಂಬ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ನಮ್ಮ ಬಾಡಿ ಎಲ್ಲ ಹೀಟ್ ಆಗಿರುತ್ತೆ, ಉಷ್ಣಾಂಶ ಇರುತ್ತೆ. ನಾವು ಒಳಗೆ that means ಆಚೆಯಿಂದ ತುಂಬ ಕೂಲ್ ವಾಟರ್ ಹಾಕೊಂಡ್ಬಿಟ್ರೆ ನಮ್ಮ ದೈ ದೇಹದ ಟೆಂಪ್ರೇಚರ್ ಹಾಗೂ ಆ ಕೂಲ್ಡ್ ವಾಟರ್ ಟೆಂಪ್ರೇಚರ್ಗೂ ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರಿ ನಮ್ಮ ದೇಹಕ್ಕೆ ತುಂಬ ಸೈಡ್ ಎಫೆಕ್ಟ್ಸ್ ಆಗುವಂತಹ ಚಾನ್ಸಸ್ ಇರುತ್ತೆ. Please big no to the fridge water. Okay, ನೀವು ಕೂಡ ಆಗಿಂದಾಗೆ ಗಂಜಿ, ಬಾಡ್ಲಿ ಗಂಜಿ ಮಾಡ್ಕೊಂಡು ಕುಡೀರಿ, ಶರ್ಬತ್ ಮಾಡ್ಕೊಂಡು ಕುಡೀರಿ, ಚೆನ್ನಾಗಿ ನೀರು ಕುಡೀರಿ, ಎಳ್ನೀರು ಕುಡೀರಿ. ಇಷ್ಟೆಲ್ಲ ಟೇಕ್ ಕೇರ್ ನೀವು ಮಾಡ್ಕೊಳ್ಳೇಬೇಕಾಗುತ್ತೆ. ಸ್ವಲ್ಪ ಈ ಟೈಮಲ್ಲಿ ಸ್ವಲ್ಪ ವಾಕ್ ಮಾಡಬೇಕು. Day and that means early morning and ಸಂಜೆ ಹೊತ್ತು ವಾಕ್ ಮಾಡಬೇಕು. ಯಾಕಂದರೆ ಈಗ ಚಳಿ ಇಲ್ಲ, ಮಳೆ ಇಲ್ಲ, ಎಂಥದ್ದು ಇಲ್ಲ, ಆರಾಮಾಗಿ ಈ ಒಂದು ಸಮ್ಮರಲ್ಲಿ ನಾವು ಆರಾಮಾಗಿ ವೆಯ್ಟ್ ಲೂಸ್ ಮಾಡ್ಕೋಬೋದು. ಆ್ಯಂಡ್ ಒಂದು ಅನೌನ್ಸ್ಮೆಂಟ್ ಬೇರೆ ಕೊಡೋದಿದೆ ನಾನು ಖಂಡಿತ ಆ್ಯಂಡ್ ಒಂದು ಅನೌನ್ಸ್ಮೆಂಟ್ ಬೇರೆ ಕೊಡೋದಿದೆ, ಖಂಡಿತವಾಗಿಯೂ ಅನೌನ್ಸ್ಮೆಂಟ್ ನಾನು ಕೊಡ್ತೀನಿ. Please stay tuned.
ಎಸ್, ಸೊ ಆದಷ್ಟು ಕಾಟನ್ ಬಟ್ಟೆಗಳನ್ನು ಯೂಸ್ ಮಾಡ್ಕೋಬೇಕು ನೀವು. ಟೈಟ್ ಆಗಿರುವಂತಹ ಬಟ್ಟೆಗಳನ್ನ ಮಕ್ಕಳಿಗೂ ಹಾಕಬೇಡಿ, ನೀವು ಹಾಕೋಬೇಡಿ. ಅಯ್ಯೋ ಇನ್ನೇನು ದೊಡ್ಡನಾಗ್ಬಿಡ್ತಾ ಇದ್ದಾರೆ ಮಕ್ಕಳು, ಇದೆಲ್ಲ ಬಟ್ಟೆ ಚಿಕ್ಕದಾಗುತ್ತೆ ಟ ಹಾಕ್ಬಿಡೋಣ ಅಂತ ಟೈಟ್ ಆಗಿರುವಂಥ ಬಟ್ಟೆ, ಪುಟ್ಟದಾಗಿರುವಂಥ ಬಟ್ಟೆಗಳನ್ನ ಹಾಕಬೇಡಿ, ನೀವು ಹಾಕೋಬೇಡಿ. ಕಾಟನ್ ಫ್ಯಾಬ್ರಿಕ್ನ ಯೂಸ್ ಮಾಡೋದೇ ತುಂಬಾ ಒಳ್ಳೆಯದು. ಲೂಸ್ ಬಟ್ಟೆಗಳನ್ನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಓಕೆ, ಆ್ಯಂಡ್ ಈ ಒಂದು ಸೀಸನ್ನಲ್ಲಿ ಒಂದು ಪ್ರಾಬ್ಲಮ್ ಆಗುತ್ತೆ. ಅದೇನೆಂದರೆ ಸ್ವಲ್ಪ ತೊಡೆ ಸಂಧಿಗಳು ಸ್ವಲ್ಪ ರಬ್ಬಾಗಿ ಅಲ್ಲಿ ಬೆವರು ಕೂತ್ಕೊಂಡು ಶಲ್ತ್ ಹೋಗುವಂಥ ಚಾನ್ಸಸ್ ಇರುತ್ತೆ, ಇನ್ಫೆಕ್ಷನ್ ಆಗುವಂಥ ಚಾನ್ಸ್ ಇರುತ್ತೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಕಮಿಂಗ್ ಎಪಿಸೋಡಲ್ಲಿ. So stay tuned. ಇಷ್ಟು ಒಂದು ಬೇಸಿಕ್ ಇನ್ಫಾರ್ಮೇಷನ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಪ್ಲೀಸ್ ಕೈಕಾಲುಗಳನ್ನ ಆಗಾಗ್ಗೆ ತೊಳ್ಕೊಳ್ತೀವಿ, ಮುಖಕ್ಕೆ ನೀರು ಸ್ಪ್ಲಾಶ್ ಮಾಡ್ಕೊಳ್ತಾ ಇದ್ದೀವಿ. ಮಕ್ಕಳಿಗೂ ಕೂಡ ಕೈಕಾಲುಗಳನ್ನು ದಿನಕ್ಕೆ ಮೂರ್ನಾಲ್ಕು ಸಲ ತೊಳ್ಕೊಳ್ಳೋಕೆ ಹೇಳಿ ಇದು ಟ್ಯಾಪ್ ವಾಟರ್. ಓಕೆ, ಬಿಸಿ ಬಿಸಿ ನೀರು ಬೇಡ, ಫ್ರೆಶ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳೋಕೆ ಹೇಳಿ. ನೀವು ವಾಶ್ ಮಾಡ್ಕೊಳ್ಳಿ. ನಾವು ಆಚೆ ಕಡೆ ಹೋಗೇ ಇಲ್ಲ ಅಂತಂದ್ರೂ ಮಾಡ್ಕೊಳ್ತಾ ಇರಬೇಕು, ದೇಹಕ್ಕೆ ತಂಪು ಸಿಗುತ್ತೆ. ಓಕೆ, ಇದನ್ನ ಒಂದು ಬೇಸಿಕ್ ಆಗಿರುವಂಥ ಫಾಲೋಅಪ್ ನಾವು ಮಾಡ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಸ್ಕಿನ್ ಕೇರ್ ಮಾಡ್ಕೊಳ್ಳಿ. ಸ್ಕಿನ್ ಕೇರ್ ಬಗ್ಗೆ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾನೆ ಇದ್ದೀನಿ, ಅದನ್ನೆಲ್ಲ ಫಾಲೋಅಪ್ ಮಾಡಿ. ಹೇರ್ ಕೇರ್ ಮಾಡ್ಕೊಳ್ಳಿ. ತುಂಬ ಹೀಟ್ ಇದೆ, ಕೂದಲು ಉದುರುವಂಥ ಚಾನ್ಸಸ್ ತುಂಬ ಇರುತ್ತೆ. ನನ್ನ ಚಾನಲ್ ಹೇರ್ ಕೇರ್ ಬಗ್ಗೆ ರೆಮಿಡೀಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ಫಾಲೋಅಪ್ ಮಾಡಿ ಅಂತ ಹೇಳ್ತಾ ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ the coming episodes ಮತ್ತೆ ಒಳ್ಳೊಳ್ಳೆ ವಿಚಾರಗಳೊಂದಿಗೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. Until ನೀವು take care, love you all, bye.